ಈ ವಿಡಿಯೋ ಸಂಪೂರ್ಣವಾಗಿ ಮನೋರಂಜನೆಗಾಗಿ ಮಾತ್ರ ತಯಾರಿಸಲಾಗಿದೆ. ಇದರಲ್ಲಿ ಬಳಕೆ ಮಾಡಿದ ಪದಗಳು, ದೃಶ್ಯಗಳು ಹಾಗೂ ಪಾತ್ರಗಳು ಕೇವಲ ಹಾಸ್ಯ ಮತ್ತು ಕಲ್ಪನೆಗಾಗಿ ಬಳಸಲಾಗಿದೆ. ಯಾರನ್ನಾದರೂ ನೋವುಂಟು ಮಾಡುವ ಉದ್ದೇಶವಿಲ್ಲ.
ಸ್ನೇಹಿತರೆ, ಇವತ್ತು ನಾನು ಒಂದು ಮನೆ ಹತ್ರ ಹೋಗ್ತಿದ್ದೀನಿ. ಅದು ಹಾಂಟೆಡ್ ಮನೆ ಆಗಿದೆ. ಗೆಳೆಯರೆ, ಆ ಮನೆ ಸುಮಾರು 20 ಕಿಲೋಮೀಟರ್ ದೂರ ಇದೆ. ಸ್ವಲ್ಪ ಲೇಟ್ ಆಗ್ಬೋದು. ನೀವ್ ಅನ್ಕೊಂಡ್ರ ನಾ ಮಾಡ್ಕೊಂಡು ಹೋಯ್ತೀನಂತ? ನಾನು ನನ್ನ ಕಾರ್ ಬಳಿ ಅಲ್ಲಿ ಹೋಗ್ತೀನಿ. ಗೆಳೆಯರೆ, ಗೆಳೆಯರೆ, ನಿಮ್ ಸಪೋರ್ಟ್ನಿಂದ ನಮ್ ಚಾನೆಲ್ ಗ್ರೋ ಆಗಿದೆ. ಅದಕ್ಕೆ ನಿಮ್ಮೆಲ್ಲರ thanks friends. ಗೆಳೆಯರೆ, ನಿಮ್ಗೆ ಗೊತ್ತಾ, ನಾನು ಕಾರ್ ಡ್ರೈವ್ ಮಾಡ್ದಲ್ಲಿ ಚಾಂಪಿಯನ್.
ಲೋ ಕಂದ, ಯಾರೋ ನೀನ್? ಯಾಕೋ ನನ್ ಕಾರ್ಗೆ ಡಿಕ್ ಹೊಡ್ದೆ?
ಗೆಳೆಯರೆ, ಇಲ್ಲಿ ಯಾರು ಇಲ್ವಲ್ಲ? ನನಗನ್ಸುತ್ತೆ ಇಲ್ಲಿರೋದ್ ಸರಿ ಇಲ್ಲ, ಹೋಗ್ತೀನಿ. ಗೆಳೆಯರೆ, ಇವತ್ ನನ್ ದಿನನೇ ಸರಿ ಇಲ್ಲ. ಸಾಧ್ಯ ಅಲ್ಲಿಂದ ತಪ್ಪಿಸ್ಕೊಂಡೆ. ಗೆಳೆಯರೆ, ನೀವು ಆವಾಗಿಂದ ಕೈತಿದ್ರಲ್ಲ, ಆ ಹಾಂಟೆಡ್ ದೆವ್ವದ್ದು ಮನೆ ಇನ್ ಸ್ವಲ್ಪ ದೂರ ಅಷ್ಟೇ. ಬಹಳ ದೊಡ್ಡದು. ಗೆಳೆಯರೆ, ಈ ಗಾಂಡ್ ಬಾವಲಿಗಳು ಎಲ್ಲಿಂದ ಹಾಳಾಗ್ ಬಂದವು? ಗೆಳೆಯರೆ, ಈ ಮನೇಲಿ ವಿಚಿತ್ರವಾದ ಸೌಂಡ್ ಬರ್ತಿದೆ, ಕೇಳಿಸ್ಕೊಂಡ್ರಾ?
ಗೆಳೆಯರೇ, ಈ ಮನೆಯಲ್ಲೇ ಎಲ್ಲವೂ ಗೊಂದಲ ಮಾಡ್ತಿದೆ. ನಾನೇ ಏನ್ ಮಾಡೋದು?
ಗೆಳೆಯರೆ, ಇದು ಭೂತ ಅಂತ ಬರೋದು. ಆದ್ರೆ ಪಕ್ಕಾ ಗಜಬುಜಾರಾಯ್ತು. ಗೆಳೆಯರೇ, ಲೋ, ಯಾರೋ ನೀನು ಮೂಳೆ ರಾಜ, ದಯವಿಟ್ಟು ನನ್ ಬಿಟ್ಬಿಡು. ನಾನು ಸ್ವಾಮೀಜಿ ಕೋತಿ. ನನ್ ಮಾಲೆ ಇರೋವರೆಗೂ ನನ್ ಯಾರು ಏನೂ ಮಾಡಕ್ಕಾಗಲ್ಲ.
ಹೌದಾ ಗಂದು? Not only will I tear your mala, but your clothes too.
ಲೈ ಗಾಂಡು, ನಿನ್ ಮಾಲೆ ನನ್ ಕಾಲ್ ಸಮಾನ್ ಕಂದ.
ಈಗೇನ್ ಮಾಡ್ತೀಯ ಗಾಂಡು? ಲೈ ಗಾಂಡು, ನನ್ ಕಾಲ್ ಸಮಾನ ಕಂದ.
ನೆನಪಿಕ್ಕೋ, ದೈವ ಶಕ್ತಿ ಮುಂದೆ ದುಷ್ಟ ಶಕ್ತಿ ಸೋಲಬೇಕು.
ತುಕ್ಕಿರ್ದಿರೋ ತ್ರಿಶೂಲ ಹಿಡ್ಕೊಂಡಿದ್ರೆ ನೀನೇನು ಶಿವ ಆಗಲ್ಲ.
ನೀವು 100 ಜನ ಅಲ್ಲ, ಲಕ್ಷ ಬಂದ್ರು ನನ್ ಏನು ಮಾಡಕ್ಕಾಗಲ್ಲ. ಗೆಳೆಯರೇ, ನನ್ಗೆನ್ನಾಗಿತ್ತು? ಆ ಮೂಳೆ ನನ್ ಮಾಲೆ ಹರಿದಾಕ್ತು. ಅದಾದ್ಮೇಲೆ ಏನಾಯ್ತು ನೆನಪೇ ಇಲ್ಲ.
ಗೆಳೆಯರೇ, ಬೆಳಗಾಗಿದೆ. ಯಾರಿಗಾಗನ ಗೊತ್ತಾ ನನ್ ಜೊತೆ ಏನಾಯ್ತು ಅಂತ?
ಯಾವ್ದೋ ಇದು ಬಾಲಿ ಮಗನ್ ಕಾರು ನಿಂತೋಯ್ತ್, ಪೆಟ್ರೋಲ್ ಖಾಲಿ.
ನಾನ್ ಹೇಳೋದ್ ಮರ್ತಿದೆ, ಇನ್ನೊಂದು ಹ್ಯಾಂಟೆಡ್ ಮನೆ ಇದೆ, ಅದು ಇದಕ್ಕಿಂತ ಭಯಂಕರ ಇದೆ. ಗೆಳೆಯರೆ, ಇನ್ನೂ ಸ್ವಲ್ಪ ಹತ್ರ ಇರೋದು, ಇನ್ನೇನು ಹತ್ರನೇ ಇರೋದು.
ಗೆಳೆಯರೇ, ಯಾರಿದು? ಅಲ್ಲಿ ನೋಡಿ, ಬಿಳಿ ಬಟ್ಟೆ ಹಾಕೊಂಡು ಏನೋ ಮಾಡ್ತಾವ್ರೆ.
ಗೆಳೆಯರೆ, ನೋಡಿದ್ರ ಆ ಫಿಗರ್ ಹೆಂಗ್ ಮಾಯ ಆಯ್ತು ಅಂತ? ಅಯ್ಯೋ, ಇಲ್ಲಿಂದ ತಪ್ಪಿಸ್ಕೊಳ್ಳೋದೇ ಒಳ್ಳೇದು.
ಗೆಳೆಯರೆ, ಅಲ್ಲಿ ನನ್ಗೆ ಏನಾಯ್ತೋ ಗೊತ್ತಿಲ್ಲ, ಆದ್ರೆ ಇಲ್ಲೊಂದ್ಸಲಿ ಬಂದ್ಮೇಲೆ ಯಾರು ಜೀವಂತವಾಗಿ ಮನೆಗೆ ಹೋಗಿಲ್ಲ.
ಗೆಳೆಯರೆ, ನಿಮಗ್ ಗೊತ್ತಾ, ನನ್ ಮಾಲೆ ಐತೆ, ಅದಕ್ ನಂಗೇನು ಅಷ್ಟೊಂದ್ ಭಯ ಆಗ್ತಲ್ಲ.
ಇಲ್ಲಿಂದ ಹೋಗ್ಬಿಡು, ಇಲ್ಲ ಅಂದ್ರೆ ರಕ್ತ ಕಟ್ಟಿ ಸೈತ್ಯ.
ಗೆಳೆಯರೇ, ಮೋಸ್ಟ್ಲಿ ನಾನು ಉಳಿಯೋಳ.
ಗೆಳೆಯರೆ, ನಾನು ಈ ಗಾಡಿನ ಅಲ್ಲೇ ರೋಡ್ ಸೈಡಲ್ಲಿ ಬಿಟ್ಟು ಬಂದಿದೆ ಅಲ್ವಾ?
ಗೆಳೆಯರೆ, ನಿಜವಾಗ್ಲೂ ನಂಗೆ ನೆನಪೇ ಬರ್ತಾ ಇಲ್ಲ. ಆದ್ರೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಬಾಯ್.